Kumta ತಾಲೂಕಿನ ಹೊಂಡದಹಕಲ್ನಲ್ಲಿ ಮಹಾಸತಿ ಗೆಳೆಯರ ಬಳಗದವರ ಆಶ್ರಯದಲ್ಲಿ ಪ್ರಥಮ ವರ್ಷದ ಜಿಲ್ಲಾ ಮಟ್ಟದ ಹೊನಲು ಬೆಳಕಿನ Plastic Ball ಪಂದ್ಯಾವಳಿ ನಡೆಯಿತು.
ಬಿ ತಂಡ 18-16, 18-16ರಲ್ಲಿ ಕಾರ್ಯಕ್ರಮ ಪಂದ್ಯ ನಡೀತಾ ಇದೆ. ಅತ್ಯುತ್ತಮ ಗೆತಿಯರು, ಅತ್ಯುತ್ತಮ ಅದೇರು, ಅತ್ಯುತ್ತಮ ತಡೆದ್ರು, ಆದ್ರೆ ಅಂಕಣದ ಹೊರಪ. 18-17.
ಸಭಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅಶೋಕ್ ಶೇಟ್ ವಹಿಸಿದ್ದರು. ಅಂಕಣ ಉದ್ಘಾಟಕರಾಗಿ ಎನ್ಡಿ ಹೆಗಡೆ ಭಾಗವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಗ್ರಾಮ ಪಂಚಾಯತ್ ಸದಸ್ಯರಾದ ರಾಮಚಂದ್ರ ದೇಸಾಯಿಯವರು ಉಪಸ್ಥಿತರಿದ್ದರು. ಎನ್ಡಿ ಹೆಗಡೆ ಮಾತನಾಡಿ, ಚಿಕ್ಕ ಊರಲ್ಲಿ ಒಳ್ಳೆಯ ರೀತಿಯಲ್ಲಿ ಪಂದ್ಯಾವಳಿಯನ್ನ ಆಯೋಜಿಸಿದ್ದೀರಿ. ನಿಮ್ಮಲ್ಲಿ ಇದೇ ರೀತಿಯಲ್ಲಿ ಪ್ರೀತಿ ಉತ್ಸಾಹ ಮುಂದುವರಿಯಲಿ ಎಂದು ಆಶಿಸಿದರು.
ಇಷ್ಟು ಚಿಕ್ಕ ಊರಿನಲ್ಲಿ ಇಷ್ಟೊಂದು ಒಗ್ಗಟ್ಟಿನಿಂದ, ಅಖಂಡವಾದಂತಹ ಪರಿಶ್ರಮದಿಂದ ಇಷ್ಟೊಂದು ತಯಾರಿ ನಡೆಸಿದ್ದೀರ. ಯಾವುದೇ ಒಂದು ಸಾಧನೆ ಆಗ್ಬೇಕಾದ್ರೆ ಇವತ್ತು ಉತ್ಸಾಹ, ಮಾರನೇ ದಿವಸ ನಿರುತ್ಸಾಹ ಆದ್ರೆ ಅಲ್ಲಿ ಜಯ ಬೆನ್ನಿಗೆ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ. ಅವ್ನು ಸೋಲುದ್ರ ಜೊತೆಯಲ್ಲಿ ಮತ್ತೆ ಕೆಳಗೆ ಹೋಗುವಂತ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಇವತ್ತು ಏನ್ ಎಲ್ಲ.
ಈ ಕಾರ್ಯಕ್ರಮದಲ್ಲಿ ವಿಷ್ಣು ಭಟ್, ದೀಪಕ್ ಶೇಟ್, ಮಂಜುನಾಥಾಚಾರಿ, ನಾಗರಾಜ್ ಅಂಬಿಗ, ಗೋಪಾಲ್ ದೇಶಭಂಡಾರಿ ಹಾಗೂ ಊರ ನಾಗರಿಕರು ಉಪಸ್ಥಿತರಿದ್ದರು. Plastic Ball ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನವನ್ನ ತಾರಿಬೀರಪ್ಪ ಉಪ್ಪಿನಪಟ್ಟಣ ತಂಡ ಪಡೆದುಕೊಂಡ್ರೆ, ಎರಡನೇ ಬಹುಮಾನವನ್ನ ಹೊಸಗದ್ದೆ ತಂಡ ಪಡೆದುಕೊಂಡಿದೆ. ಮೂರನೇ ಬಹುಮಾನವನ್ನ ಹೆಗಡೆ ತಂಡ ಪಡೆದುಕೊಂಡಿತ್ತು.
18-16, 18-16ರಲ್ಲಿ ಕಾರ್ಯಕ್ರಮ ಪಂದ್ಯ ನಡೀತಾ ಇದೆ. ಅತ್ಯುತ್ತಮ ಗೆತಿಯರು, ಅತ್ಯುತ್ತಮ ಅದೇರು, ಅತ್ಯುತ್ತಮ ತಡೆದ್ರು, ಆದ್ರೆ ಅಂಕಣದ ಹೊರಪ. 18-17.
ದಾಂಡೇಲಿ ತಾಲೂಕಿನ ಸಮಾಜ ಸೇವಕ ಇಲಿಯಾಸ್ ಕಾಟಿ ಸಾರಥ್ಯದಲ್ಲಿ ನಡೆಯುತ್ತಿರುವ 9ನೇ ವರ್ಷದ Kali Utsava ಕಾರ್ಯಕ್ರಮಕ್ಕೆ ದಾಂಡೇಲಿಯ ನಗರಸಭೆ ಮೈದಾನದಲ್ಲಿ ವಿದ್ಯುಕ್ತ ಚಾಲನೆ ದೊರೆಯಿತು. 5 ದಿನಗಳ ಕಾಲ ನಡೆಯಲಿರುವ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಹಳಿಯಾಳದ ನ್ಯಾಯವಾದಿ ಮೇಘರಾಜ್ ಮೇತ್ರಿ ಮಾತನಾಡಿ, ಇಲಿಯಾಸ್ ಕಾಟಿ ಸಾರಥ್ಯದಲ್ಲಿ ನಡೆಯುತ್ತಿರುವ Kali Utsava 9 ವರ್ಷಗಳವರೆಗೆ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದೆ. Kali ಉತ್ಸವದ ಮೂಲಕ ಹಲವಾರು ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆಯನ್ನ ನಿರ್ಮಿಸಿಕೊಡುವಲ್ಲಿ ಇಲಿಯಾಸ್ ಕಾಟಿಯವರು ಸಫಲರಾಗಿದ್ದಾರೆ ಎಂದರು.
ಇಲಿಯಾಸ್ ಕಾಟಿ ಅವರು ಒಂದು ಗುಣ ಏನಂದ್ಬಿಟ್ರೆ, ಎಲೆಮರೆಯ ಕಾಯಿ ಅಂತಿದ್ದ ಒಳ್ಳೆ ಒಂದು ಪ್ರತಿಭೆಗಳನ್ನ ಹುಡುಕಿ ಹೆಕ್ಕಿ ತಂದು ಒಂದು ವೇದಿಕೆ ಕೊಡ್ತಾ ಇದ್ದಾರೆ. ಅದು ಆ ಗುಣನ ಬಹಳ ಮೆಚ್ಚಬೇಕಾಗಿರುವಂತದ್ದು. ಯಾಕಂದ್ರೆ ಯಾರು ಕೂಡ ಈ ಸಾಹಸ ಮಾಡ್ಲಿಕ್ಕೆ ಹೋಗಲ್ಲ ನನಗನ್ಸ್ ಪ್ರಕಾರ. ಅಂತ ಕೆಲವಷ್ಟು ಪ್ರತಿಭೆಗಳು, ಬಹಳಷ್ಟು ಪ್ರತಿಭೆಗಳು ನಮ್ಮಲ್ಲಿ ಇವತ್ತು ಇದ್ದಾರೆ. ಅವುಗಳನ್ನೆಲ್ಲ ಹುಡುಕಿ ಅವರಿಗೆಲ್ಲ ಒಂದು ವೇದಿಕೆ ಕಲ್ಪಿಸಿ ಕೊಡ್ತಾ ಇರೋದು ನಮ್ಮ ಇಲಿಯಾಸ್ ಕಾಟಿ ಅವರು.
ಮುಖ್ಯ ಅತಿಥಿಗಳಾಗಿದ್ದ ದಾಂಡೇಲಿಯ ಸಮಾಜ ಸೇವಕ ದಾದಾಪೀರ್ ನದೀಮುಲ್ಲಾ, ಹಳಿಯಾಳದ ನ್ಯಾಯವಾದಿ ಮಂಜುನಾಥ್ ಮೇದಾರ್ ಉತ್ಸವಕ್ಕೆ ಶುಭ ಹಾರೈಸಿ ಮಾತನಾಡಿ, ಇಂತಹ ಉತ್ಸವಗಳ ಮೂಲಕ ಸಮಾಜದಲ್ಲಿ ಸಾಂಸ್ಕೃತಿಕ ಸಂಬಂಧವನ್ನ ಬೆಳೆಯಲು ಸಾಧ್ಯವಾಗುತ್ತದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ Kali Utsava ಸಮಿತಿಯ ಸಂಸ್ಥಾಪಕ ಅಧ್ಯಕ್ಷ ಇಲಿಯಾಸ್ ಕಾಟಿ ಮಾತನಾಡಿ, 9 ವರ್ಷಗಳ ಕಾಲ ಹಲವರ ಸಹಕಾರದಿಂದ Kali Utsava ನಿರಂತರವಾಗಿ ಯಶಸ್ವಿಯಾಗಿ ನಡೆದುಕೊಂಡು ಬರಲು ಸಾಧ್ಯವಾಗಿದೆ. ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶವನ್ನ ನೀಡುವುದೇ ಈ ಉತ್ಸವದ ಮೂಲ ಉದ್ದೇಶವಾಗಿದೆ ಎಂದು ತಿಳಿಸಿದರು. ವೇದಿಕೆಯಲ್ಲಿ ಪ್ರಮುಖರಾದ ಶಿವಾಜಿ ಪಾಟೀಲ್, ಅನಿತಾ ಮೇಘರಾಜ್ ಮೇತ್ರಿ, ಮೊಹಮ್ಮದ್ ಅಲಿ, ಭರತ್ ಬಾಗಡೆ, ಇಮಾಮ್ ಸಾಯಿನಾಥ್, ಅಬ್ದುಲ್ ವಿಜಾಪುರ, ಎಸ್ ಚಂದ್ರಶೇಖರ್ ಮುಂತಾದವರು ಉಪಸ್ಥಿತರಿದ್ದರು. ಉತ್ಸವ ಸಮಿತಿ ಅಧ್ಯಕ್ಷ ಇಲಿಯಾಸ್ ಕಾಟಿ ಸ್ವಾಗತಿಸಿದ್ರು. ಅಬ್ದುಲ್ ರೆಹಮಾನ್ ನಿರೂಪಿಸಿದ್ರು. ವೇದಿಕೆ ಕಾರ್ಯಕ್ರಮದ ನಂತರ ವೈಶಿಷ್ಟ್ಯಪೂರ್ಣವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸ್ಥಳೀಯ ಪ್ರತಿಭೆಗಳಿಂದ ಪ್ರದರ್ಶಿಸಲ್ಪಟ್ಟವು. ಕಾರವಾರದಲ್ಲಿಯ ಆಧ್ಯಾತ್ಮಿಕ, ಧಾರ್ಮಿಕ ಪೂಜಾ ಸಾಮಗ್ರಿಗಳ ಹಾಗೂ ಸಾಂಪ್ರದಾಯಿಕ ಶೈಲಿಯಲ್ಲಿ ಮನೆಯಲ್ಲಿ ತಯಾರಿಸಲ್ಪಟ್ಟ ಶುದ್ಧ ಹಾಗೂ ರುಚಿಕರ ತಿಂಡಿ ತಿನಿಸುಗಳ ಏಕೈಕ ಮಳಿಗೆ. ನಮ್ಮಲ್ಲಿ ಎಲ್ಲಾ ರೀತಿಯ ಪೂಜಾ, ಹೋಮ, ಹವನ, ಮದುವೆ, ಮುಂಜಿ, ಗೃಹ ಪ್ರವೇಶ ಸೇರಿದಂತೆ ಪ್ರತಿಯೊಂದು ಶುಭ ಕಾರ್ಯಕ್ಕೆ ಬೇಕಾದ ಸಾಮಗ್ರಿಗಳು ಲಭ್ಯ. ಬಾಳೆ ಎಲೆ, ಬಾಳೆಗಿಡ, ಬಾಳೆಗೊನೆ, ಮಾವಿನ ತೋರಣ, 5 ಜಾತಿಯ ಜೋಡು ಹಣ್ಣು, ಬೇಲಪತ್ರ, ತುಳಸಿ, ಕರ್ಕಿ, ಬಲಿಸೊಪ್ಪು, ಬಾಸಿಂಗ, ಮದುವೆ ಡಿಸೈನ್ ಕಾಯಿ, ಹೂವಿನ ಹಾರ, ಆವಳ ಮಾಲೆ, ಪೂಜಾ ಬಟ್ಟೆ, ಪೂಜಾ ಪಾತ್ರೆ, ಬುಟ್ಟಿ, ಮಡಿಕೆ, ಮಾತೆಗುಳಿ, ಒನಕೆ, ಬೀಸುವ ಕಲ್ಲು, ಹೋಮದ ಕುಂಡ, ಸೆಗಣಿ ಬೆರಣಿ, ಹೋಮದ ಕಟ್ಟಿಗೆ, ನವಗ್ರಹ ಕಟ್ಟಿಗೆ, ಶಂಖ, ರುದ್ರಾಕ್ಷಿ ಸೇರಿದಂತೆ ಪೂಜಾ ಹವನ ಸಾಮಗ್ರಿಗಳು ಲಭ್ಯ. ಇನ್ನು ಆಕಳ ಹಾಲು, ಶುದ್ಧ ತುಪ್ಪ, ಮೋದಕ, ಬೇಸನ್ ಲಾಡು, ಬೂಂದಿ ಲಾಡು, ಹೋಳಿಗೆ, ಕರುಂಜಿ, ಚಕ್ಕುಲಿ, ಅಪ್ಪೆಮಿಡಿ ಉಪ್ಪಿನಕಾಯಿ, ಜೇನುತುಪ್ಪ, ತೆಳು ಬೆಲ್ಲ, ವಿವಿಧ ತರಹದ ಹಪ್ಪಳ, chutney powder, home made masala powder, ಶುದ್ಧ ಹಳದಿ ಮತ್ತು ಮೆಣಸಿನ ಹುಡಿ, ಸಿರಿಧಾನ್ಯ ಇವೆಲ್ಲವೂ ನಿಮ್ಮ ನರಸಿಂಹ ಮಾರ್ಕೆಟ್ನಲ್ಲಿ ಮಾತ್ರ. ಶುದ್ಧ ಹಾಗೂ ತಾಜಾ ಶೇಂಗಾ ಎಣ್ಣೆಯಲ್ಲಿ ಹಾಗೂ ಊರ ಆಕಳ ತುಪ್ಪದಲ್ಲಿ ಮಾಡಿದ ಶೇವು ತಿಂಡಿ, ವಿವಿಧ ಬಗೆಯ ಲಾಡು ಹಾಗೂ ಹೋಳಿಗೆಗಳನ್ನ ಪ್ರತಿನಿತ್ಯ ಕೂಡಲೇ ಮಾಡಿಕೊಡಲಾಗುವುದು. 87 ವರ್ಷಗಳ ಗ್ರಾಹಕರ ವಿಶ್ವಾಸ ಹೊಂದಿರುವ ನಿಮ್ಮ ನರಸಿಂಹ ಮಾರ್ಕೆಟ್ ಇಡೀ ಭಾರತದಾದ್ಯಂತ ಮನೆ ಮನೆಗೆ ನಿಮ್ಮ ಬೇಡಿಕೆಯ ವಸ್ತುಗಳನ್ನ ಪೂರೈಕೆ ಮಾಡುತ್ತದೆ. ನಿಮ್ಮ ಅಗತ್ಯ ವಸ್ತುಗಳಿಗಾಗಿ ಇಂದೇ ಭೇಟಿ ಕೊಡಿ ನರಸಿಂಹ ಮಾರ್ಕೆಟ್, ಕೆನರಾ ಬ್ಯಾಂಕ್ ಕೆಳಗಡೆ, ರಾಯ್ಕರ್ ಮೇನರ್, ಕೈಕಿಣಿ ರೋಡ್, ಕಾರವಾರ.